ಹಲೋ ಗೈಸ್, ನಮಸ್ಕಾರ ಎಲ್ಲರಿಗೂ ಸ್ವಾಗತ ಹೊಸ ವಿಡಿಯೋಗೆ. ನಮ್ಮ ಪ್ರೀತಿಯ ಕನ್ನಡಿಗ Prince. Welcome to Prince Loft YouTube channel.
ಸಿದ್ಧ ಕಣೋ ಪ್ರಾಣ ಕೊಡೋಕೆ ದೀನರಾಜರ ನಾಡು ನುಡಿಗೆ.
ಗುರು, 3 ದಿವಸದಿಂದ ಫುಲ್ಲು ಜ್ವರ, ಅದಕ್ಕೋಸ್ಕರ ವೀಡಿಯೋ ಕೂಡ ಬಿಡೋಕ್ಕಾಗಿಲ್ಲ. ಇವತ್ತು ಇನ್ನೂ ಐತೆ ಜ್ವರ, ಬಟ್ ವೀಡಿಯೋ ಮಾಡಬೇಕು ಅಂದ್ಬಿಟ್ಟು ಬಂದಿದ್ದೀನಿ, ಓಕೆನಾ? ಮಧ್ಯದಲ್ಲಿ ಈ ಥರ ಕೆಮ್ಮು ಡಿಸ್ಟರ್ಬ್ ಮಾಡ್ತಾ ಇರುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ? ಸೊ ಇವತ್ತು ಅಕ್ಕಿಗಳು ಬಿಟ್ಟಿದ್ವಿ. ಸೊ ಅದರಲ್ಲಿ 2 ಅಕ್ಕಿಗಳು ಈ ಥರ ಖಾಲಿ ಕೂತು ಬೇಜಾರು ಮಾಡಿದ್ವು ಗುರು. ನಿನ್ನೆ ಎಲ್ಲ ಅಕ್ಕಿನೂ ಖಾಲಿ ಕೂತಿದ್ವು ಅಂತೆ ತುಂಬ ಅಕ್ಕಿಗಳು, ಬಟ್ ಇವತ್ತು ಅಷ್ಟೊಂದು ಅಕ್ಕಿನ ಖಾಲಿ ಕೊಡೋಕೆ ಬಿಟ್ಟಿಲ್ಲ ನಾನು. ಯಾಕಂದರೆ ನಿನ್ನೆ ನಾನು ಬೇರೆಯವ್ರಿಗೆ ಹೇಳಿದ್ದೆ ಬಿಡ್ರಿ ಅಂದ್ಬಿಟ್ಟು ಸುಮ್ಮನೆ. ಸೊ ಅವರು ಎಲ್ಲ ಖಾಲಿ ಕೂರಿಸ್ಕೊಂಡಿದ್ರು. ಬಟ್ ಇವತ್ತು ಅಷ್ಟು ಅದೆರಡು ಮಾತ್ರ ಕೂತ್ಕೊಂಡಿದ್ದು. ಸೊ ಒಂದು ರೌಂಡ್ ಆಲ್ರೆಡಿ ಆರ್ಸಾಗಿದೆ, ಇನ್ನೊಂದು ರೌಂಡ್ ಬನ್ನಿ. ಇವಾಗ ಎಬ್ಬರ್ಸೋಣ ಅಂತ ಬಂದಿದ್ದೀನಿ, ಬನ್ನಿ ಎಬ್ಬರ್ಸೋಣ, ಓಕೆನಾ? ಸೊ ಎದ್ದಿದ್ದ ಅಕ್ಕಿಗಳು ನೋಡಿ. ಸೊ ಇವೆಲ್ಲ ಏನು ಮಾಡ್ತಾವೆ ಅಂದರೆ, ಇವೆಲ್ಲ ಸ್ವಲ್ಪ ನಂಬಿಕೆ ಇರೋ ಹಕ್ಕಿಗಳು, ಅದಕ್ಕೆ ಮೇಲೆ ಅಷ್ಟೊಂದು ಭಯನೂ ಇಲ್ಲ ನಮಗೆ. ನೋಡಿ ಗುರು, ಅಕ್ಕಿ ಇನ್ನೊಂದೇನು ಗೊತ್ತಾ, ತುಂಬ ಜನ ಅನ್ಕೊಂತೀರಾ ಅಷ್ಟೊತ್ತು ಆರಿಸ್ಬೇಕು ಇಷ್ಟೊತ್ತು ಆರಿಸ್ಬೇಕು ಆಮೇಲೆ ಹೆಸರು ಹಂಗೆ ಹಿಂಗೆ ಅಂತ. ಸೊ ಗುರು, ಅದೆಲ್ಲ ಇಲ್ವೇ ಇಲ್ಲ. ನೀನು ಅಕ್ಕಿನ 10 ನಿಮಿಷ ಬಿಡು, 10 ಸೆಕೆಂಡೇ ಬಿಡು, ಅಕ್ಕಿ ಒಂದು ಛತ್ರಿ ಮೇಲೆ ಕುತ್ಕೊಬೇಕು ಗುರು, ಓಕೆನಾ? ಅಕ್ಕಿ ಬಂದು ಬಾಜಿ ಮಾಡಿ ಛತ್ರಿ ಮೇಲೆ ಕುತ್ಕೊಂಡ್ರೆ ಅದೇ ಜಾಸ್ತಿ, ಓಕೆನಾ? ಅಲ್ಲಿ ಇಲ್ಲಿ ಖಾಲಿ ಬೀಳೋಕ್ಕಿಂತ ಅಕ್ಕಿ ಒಂದು ಛತ್ರಿ ಮೇಲೆ ಕುತ್ಕೊಬೇಕು. ಸೊ ನಿನ್ನೆ ಗುಲ್ದಾರ್ ಖಾಲಿ ಬಿತ್ತು ಅಂತ ಇದ್ರು ಎಲ್ಲರೂ, ನೋಡಿದ್ರೆ ಗುಲ್ದಾರ್ ಚೆನ್ನಾಗಿ ಆಡ್ತೈತೆ ಇವತ್ತು. ನೋಡಿ ಇಲ್ಲೇ ಆಡ್ತಾ ಐತೆ ನೋಡಿ, ರೈಸ್ ಆಗ್ತೈತೆ ಅಕ್ಕಿ, ಪರವಾಗಿಲ್ಲ, ಅಕ್ಕಿ ಮಾಡ್ತೈತಾ. ಸೊ ಒಂದು ಬಂದು ಕೂತ್ಕೊಂತು, ಚೀನಿ ಆಡ್ತೈತೆ, ಗುಲ್ದಾರ್ ಆಡ್ತೈತೆ. ಕೆಳಗಡೆ ತುಂಬ ಮರಿಗಳಾಗೈತೆ, ಅದು ಕೂಡ ತೋರಿಸ್ಕೊಡ್ತೀನಿ. ಸೊ ಇದು ಅಕ್ಕಿ ಸ್ವಲ್ಪ ಡೌನ್ ಆದ್ಮೇಲೆ ಹೇಳ್ತೀನಿ. ಗೈಸ್ ನೋಡಿ, ಗುಲ್ದಾರ್ ಪಟ ಇಲ್ಲಿ ಆಡ್ತಾ ಇದೆ. ಅದು ಗರುಡ ಗುರು ಅದು ಅನ್ಕೊಂಬಿಟ್ರಿ, ಅದ್ರ ಮುಂದೆಗಡೆ ಆಡ್ತೈತೆ ನೋಡ್ರಿ ಇಲ್ಲಿ. ಗೈಸ್, ಈ ಕಡೆ ನೋಡ್ರಿ, ಇಲ್ಲಿ ಚೀನಿ ಆಡ್ತಾ ಐತೆ. ಗುಲ್ದಾರ್ ಪಟನೂ ಅದೇ ಹೈಟಲ್ಲೇ ಇತ್ತು ನೋಡಿ. ಇಲ್ಲಿ ಚೀನಿ ಅಷ್ಟು ಹೈಟಲ್ಲಿ ಆಡ್ತೈತೆ ಗುರು. ಅಕ್ಕಿ ಕಲ್ತ್ಕೊತಾ ಇದ್ದಾವೆ ಆಲ್ರೆಡಿ, ಇನ್ನೇನು ಏಟ್ ಎತ್ಕೊಬೇಕಷ್ಟೇ. ಚೀನಿ ಸ್ವಲ್ಪ ಲೇಟೇ ಏಟ್ ಎತ್ಕೊಳ್ಳೋದು ನಂಗೆ ಅನ್ಸಂಗೆ. ಟೈಮ್ ಐತೆ ಇನ್ನು, ಏಟ್ ಎತ್ಕೊಂಡ್ಲಿ ಬೇಗ. ಏಟ್ ಎತ್ಕೊಂಡಿದ್ದೆ ರೆಕ್ಕೆ ಹೊಡೆದಾಕನ. ಓ, ಇನ್ನು ಗುಲ್ದಾರ್ ಪಟ ಕಾಣಿಸ್ತಾ ಇಲ್ಲ ನಂಗೆ, ಜಾಸ್ತಿ ಬಿಸಿಲಲ್ಲಿ ನೋಡೋಕ್ಕೂ ಆಗಲ್ಲ ಗುರು, ತಲೆನೇ ತಿರ್ಗಿ ಬಂದ್ಬಿಡ್ತೀವಿ. ನಾ ವಾಸಿ ಆಗಿಲ್ಲ ಜ್ವರ ನನಗೂ.
ಸೊ ಗುಲ್ದಾರ್ ಪಟ್ಟ ಈ ಕಡೆ ಎಲ್ಲ ಅರ್ಧ ಇತ್ತು ನೋಡ್ತೀನಿ. ಗುಲ್ದಾರ್ ಪಟ್ಟ ಕಾಣಿಸಿದೆ ಹೇಳ್ತೀನಿ. ಇವೆರಡು ಮೆಂಟ್ರಿಗಳು ನೋಡಿ, ಏನು ಅಂತ ಉಡ್ಸ್ಬಿಟ್ರು ನೀವು ಅಪ್ಪ ಅಮ್ಮ. ಇವೆರಡು ಮಾತ್ರ ಚೆನ್ನಾಗಿ ಆಡ್ಕೊಂಡಿದ್ದಾವೆ ಅವರು. ಗೈಸ್, ಗುಲ್ದಾರ್ ಪಟ್ಟ ಇಲ್ಲೇ ಆಡ್ತೈತೆ ನೋಡಿ, ಕೆಳಗಡೆ
ಸರಿ ಪಟ್ಟ ಕಣ್ಗೆ ಕಾಣ್ತಾ ಇಲ್ಲ.
ಕಾಣಿಸ್ತೈತಾ? ಇಲ್ಲೇ ಆಡ್ತಾಯಿದೆ ಗುಲ್ದಾರ್ ಪಟ್ಟ, ಪರವಾಗಿಲ್ಲ. ಅಲ್ಲಿದ್ದಾವಲ್ಲ ಇವಾಗ ಸದ್ಯಕ್ಕೆ ಇದಕ್ಕೆ ಹೋಲ್ಸ್ಕೊಂಡ್ರೆ ಇದು ಒಂದು ರೇಂಜಲ್ಲಿ ಆಡ್ಕೊಂಡೈತೆ. ಚೀನಿ ಪಟ್ಟ ಅಂತೂ ಬಿಡ್ರಿ, ಹಂಗೆ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಇಲ್ಲಿ ಕ್ಯಾಮ್ರಾದಲ್ಲಿ ಏನು ತೋರಿಸ್ತೀನಿ ನಿಮಗೆ. ಸೊ ಫುಲ್ ಹೈಟ್ ಹೊಂಟೋಯ್ತು ಅದು. ಇನ್ನೇನು ಕೆಳಗಡೆ ಬಂದಮೇಲೆ ವೀಡಿಯೋ ಮಾಡಬೇಕಷ್ಟೇ. ಸದ್ಯಕ್ಕೆ ಗುಲ್ದಾರ್ ಪಟ್ಟ ಆಡ್ತೈತೆ, ಚೀನಿ ಪಟ್ಟ ಆಡ್ತಾಯಿದೆ. ನೋಡೋಣ ಇನ್ನು ಎಷ್ಟೊತ್ತು ಆಡ್ತಾವಂತ. ಚೀನಿ ಡೌನ್ ಆಯ್ತು ನೋಡಿ, ಗುಲ್ದಾರ್ ಕಾಣಿಸ್ತಾ ಇಲ್ಲ ಇವಾಗ. ಚೀನಿ ಕಾಣಿಸ್ತೈತೆ, ಗುಲ್ದಾರ್ ಕಾಣಿಸ್ತಾ ಇಲ್ಲ ಇವಾಗ.
ಡೌನ್ ಆಯ್ತು ನೋಡಿ, ಲ್ಯಾಂಡಿಂಗ್ ಬಂದೈತಿ.
ಓಕೆ ನೋಡಿ, ಇಲ್ಲೇ ಐತೆ ಚೀನಿ ಡೌನ್ ಆಯ್ತು ಫುಲ್ಲು. ಫಿನಿಶಿಂಗ್ ಬಂತಕ್ಕಿ ಆರಾಮಾಗಿ ಫಿನಿಶ್. ಅಯ್ಯೋ, ಇನ್ನೇನು ಫಿನಿಶ್ ಮಾಡೇ ಬಿಡ್ತಾವ ಅಂದ್ಕೊಂಡೆ, ಇನ್ನೊಂದು ಚಕ್ಕರ್ ಹೋಯ್ತದು. ಅಯ್ಯೋ, ಗುಲ್ದಾರ್ ಇಲ್ಲ ಗುರು ಇವಾಗ. ಗುಲ್ದಾರ ಇದಕ್ಕಿಂತ ಕೆಳಗಡೆ ಆಡ್ತಾಯಿತ್ತು. ಗುಲ್ದಾರ್ ನೋಡ್ಕಾನೆ ಇವಾಗ. ಓಕೆ, ಫುಲ್ಲು ಫಿನಿಶ್ ಮಾಡ್ತಾ, ಓಕೆನಾ? ಓ, ಒಂದೊಳ್ಳೆ ಹೈಟ್ಗೋಗಿತ್ತು, ಕಣ್ಣಿಗೆ ಕಾಣಿಸ್ತಿರ್ಲಿಲ್ಲ ಅಷ್ಟು ಹೈಟ್ಗೋಗಿ ಅಕ್ಕಿ ಬಂತು ಆರಾಮಾಗಿ. ಗುಲ್ದಾರ್ ಹುಡ್ಕಾನೆ ಇವಾಗ. ಅಕ್ಕಿನೆಲ್ಲ ಬಿಟ್ಟು ಬಂದಿದ್ದಾಯ್ತು, ಎಲ್ಲ ಅಕ್ಕಿಗಳು ಬಂದ್ವು. ಇದೊಂದು ಅಕ್ಕಿ ಬಾಕಿ ಇತ್ತು ಗುರು, ಇದೊಂದು ಮನೆಗೆ ಬರ್ತಾಯಿಲ್ಲ, ಇನ್ನೊಂದು ಬಂತು. ಸೊ ಲಾಸ್ಟಲ್ಲಿ ಗುಲ್ದಾರ್ ಪಟ್ಟ ಮಿಸ್ ಆಯಿತು. ಸೊ ಅದು ನೋಡೋಣ ಎಷ್ಟೊತ್ತಿಗೆ ಬರುತ್ತೆ ಅನ್ನೋ ಗೊತ್ತಿಲ್ಲ. ದಾವಡಿ ಗಲೀಜೈತೆ, ಸೊ 2 ದಿವಸ ಬಂದಿಲ್ಲವಲ್ಲ, ಸ್ವಲ್ಪ ಗಲೀಜೈತೆ. ಮತ್ತು ಇನ್ನೊಂದೇನಂತಂದರೆ ದಾವಡಿಗಳಲ್ಲಿ ಕಣ್ಕಾಯಿಲೆ ಬರ್ತೈತೆ, ಅಂದರೆ ಸೀಸನ್ನು ಏನು ಮಾಡೋಂಗಿಲ್ಲ, ಓಕೆನಾ? ಸ್ವಲ್ಪ ಅದು ರೋಗ ಬಂದೇ ಬರುತ್ತೆ ಅದು ಕಣ್ಣು. ಸೊ ಅಂದರೆ ಕಣ್ಣು ಮುಚ್ಕೊಳ್ಳೋದು ಪಟಾಕ್ಲ ಆ ಥರ ಮಾಡ್ಕೊತವೆ. ಸೊ ಈ ಐಸ್ ಡ್ರಾಪ್ನ ಯೂಸ್ ಮಾಡ್ಕೊಳ್ಳಿ, ಓಕೆನಾ? ಸೊ ಅದೆಲ್ಲ ಕಾಯಿಲೆ ಹೋಗುತ್ತೆ, ಓಕೆನಾ ಇದರಿಂದ. ಸೊ ನಮ್ಮ ದಾವಡಿಲೂ ಬಂದೈತೆ, ಅದನ್ನೇ ಯೂಸ್ ಮಾಡ್ತಾಯಿದ್ವಿ ನಾವು ಕೂಡ. ನೀವು ತಂದಿಲ್ಲ ಅಂದರೆ ತೊಗೊಂಡು ಯೂಸ್ ಮಾಡ್ಕೊಳ್ಳಿ, ಓಕೆನಾ? ಸೊ ನೋಡಿದ್ರಲ್ಲ, ಇವತ್ತು ಚೀನಿ ಮಸ್ತಾಗಾರ್ತು, ಗುಲ್ದಾರ್ ಪಟ್ಟ ಮಿಸ್ ಆಯಿತು. ನೋಡೋಣ ಯಾವ್ದು ಸಿಗುತ್ತೆ, ಏನು ಮಾಡುತ್ತೆ, ಬರುತ್ತೋ ಇಲ್ಲ ಗೊತ್ತಿಲ್ಲ. ಇನ್ನೂ ಸದ್ಯಕ್ಕಂತೂ ಬಂದಿಲ್ಲ ಇನ್ನು. ಸೊ ಈ ವಿಡಿಯೋ ನಿಲ್ಗೆ ಏನು ಮಾಡ್ತೀನಿ, ಸಿಗ್ತೀನಿ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಗೊತ್ತಲ್ವಾ, ಕನ್ನಡ ಬೆಳೆಸಿ ಕನ್ನಡಿಗರನ್ನು ಉಳಿಸಿ ಅಂತ ಕೇಳ್ಕೊಂತ ಟೇಕ್ ಕೇರ್ ಗೈಸ್, ಬಾಯ್.